Hello everyone, ನಾ Santhu Hardur. ನಮ್ಮಲ್ಲೇ ಎರಡು ರೀತಿಯ ಗುಂಪುಗಳಿವೆ. ಒಂದು ಗುಂಪು ಈ ಭೂತ ಪಿಶಾಚಿ ಇದೆಲ್ಲದೂ ಕೂಡ ಇದೆ ಅಂತ ಹೇಳುವ ಗುಂಪು. ಇಲ್ಲಿ ಇನ್ನೊಂದು ಗುಂಪಿದೆ, ಅವರು ವಿಜ್ಞಾನವನ್ನು ನಂಬ್ತಾರೆ. ಅವ್ರು ಯಾವ ರೀತಿ ಅಂದರೆ, ಅವರು ದೇವರಿದೆ ಅಂತ ಮಾತ್ರ ನಂಬ್ತಾರೆ, ಆದರೆ ದೆವ್ವ ಇದೆ ಅಂದರೆ ಮಾತ್ರ ನಂಬಲ್ಲ. ಅವ್ರು ಯಾವ ರೀತಿ ಅಂದರೆ, ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಇದೆ ಅಂತಾರೆ, ಆದರೆ ನೆಗೆಟಿವ್ ಎನರ್ಜಿ ಇಲ್ಲಿ ಇಲ್ಲ ಅಂತ ಹೋಗ್ತಾರೆ. ಆದರೆ ಇಲ್ಲೊಂದು ಕಡೆ ಏನಾಗಿದೆ ಅಂದರೆ, ಸುಮಾರು ಮೂರು ತಿಂಗಳಿಂದ ಈ ದೆವ್ವ ಈ ಕುಟುಂಬಕ್ಕೆ ಕಾಟ ಕೊಡ್ತಾ ಇದೆ. ಅದು ಯಾವ ರೀತಿಯಾಗಿ ಅಂದರೆ, ಮನೆಯಲ್ಲಿರ್ತಕ್ಕಂತಹ ಬಟ್ಟೆಗಳಿಗೆ ಬೆಂಕಿ ಹೊತ್ಕೊಳ್ಳೋದು, ಮನೆ ಸುತ್ತ ಯಾರೋ ಓಡಾಡಿದ ರೀತಿ ಆಗೋದು. ಮತ್ತೇನೆಂದರೆ, ಈ ಕೇಸು ಇನ್ನೊಂದು ಇಷ್ಟು ದೊಡ್ಡ ಸುದ್ದಾಗೋದಕ್ಕೆ ಕಾರಣ ಏನಂದರೆ, ಆ ಮನೆ ಹೆಂಗಸಿನ ಕುತ್ತಿಗೆ ಹಿಸುಕಿದ ರೀತಿಯಾಗಿದ್ದು. ಇನ್ನೊಂದು ವಿಷಯ ಏನಂದರೆ, ಅದೇ ಮನೆಯ ಆ ಸಣ್ಣ ಹುಡುಗಿ ತೆಗೆದಿರುವಂತಹ ಫೋಟೋ ಇವತ್ತು ಫುಲ್ ವೈರಲ್ ಆಗಿರೋ ಕಾರಣ. ಯಾಕೆಂದರೆ ಆ ಹುಡುಗಿ ತೆಗೆದಿರೋ ಫೋಟೋದಲ್ಲಿ ದೆವ್ವ ಇರೋ ರೀತಿಯಾಗಿ ಆ ಇಮೇಜ್ ಕಾಣ್ತಾ ಹೋಗುತ್ತೆ. ಕೆಲವರು ಇದನ್ನು ಇದೊಂದು ಗೂಗಲ್ ಇಮೇಜ್ ಅಂತ ಹೇಳ್ತಾರೆ, ಆದರೆ ಕೆಲವರು ಇದು ನಿಜವಾಗ್ಲೂ ದೆವ್ವ ಇದೆ ಅಂತ ಹೇಳ್ತಾ ಹೋಗ್ತಾರೆ. ಅಷ್ಟಕ್ಕೂ ನಿಜವಾಗ್ಲೂ ಅಲ್ಲಿ ಏನಾಯಿತು, ನಿಜವಾಗ್ಲೂ ಇದು ದೆವ್ವ ಇದೆಯಾ, ಇದೊಂದು ಗೂಗಲ್ ಇಮೇಜಾ, ಇದೆಲ್ಲದನ್ನೂ ಕೂಡ ಇವತ್ತು ಈ ವಿಡಿಯೋದಲ್ಲಿ ಈ ಕೇಸ್ನ ಬಗ್ಗೆ ಪೂರ್ತಿಯಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಟಾಪಿಕ್ ಕಡೆ ಬರೋದಾದರೆ, ಈ ಘಟನೆ ನಡೆದಿದ್ದು ದಕ್ಷಿಣ Kannada ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮಾಲಾಡಿ ಎಂಬ ಗ್ರಾಮದಲ್ಲಿ. ಅಲ್ಲಿರ್ತಕ್ಕಂತಹ ಉಮೇಶ್ ಶೆಟ್ಟಿ ಅನ್ನುವಂಥವರ ಮನೆಯಲ್ಲಿ ಸುಮಾರು ಮೂರು ತಿಂಗಳಿಂದ ಈ ಭೂತದ ಕಾಟ ಕಾಡ್ತಾ ಇದೆ. ಅದು ಯಾವ ರೀತಿಯಾಗಿ ಅಂದರೆ, ಮೊದಲಿಗೆ ಸ್ಟಾರ್ಟ್ ಆಗಿದ್ದು ಆ ಮನೆಯ ಸುತ್ತ ಯಾರೋ ಓಡಾಡಿದ ರೀತಿ. ಆ ರೀತಿ ಆದಾಗ ಇವರು ಯಾವುದೇ ರೀತಿಯಾದಂತಹ ಇದರ ಬಗ್ಗೆ ಯಾವುದೇ ರೀತಿ ಆಲೋಚನೆ ಮಾಡಿಲ್ಲ. ಆದರೆ ಬರ್ತಾ ಬರ್ತಾ ಅದರ ಕಾಟ ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಯಾವ ರೀತಿಯಾಗಿ ಅಂದರೆ, ಮೊದಲಿಗೆ ಮನೆಯ ಒಳಗೆ ಇರ್ತಕ್ಕಂತಹ ಬಟ್ಟೆಗಳಿಗೆ ಬೆಂಕಿ ಹಚ್ಚುವ ರೀತಿ ಆಗ್ತಾ ಹೋಗುತ್ತೆ. ನಂತರ ಮನೆಯಲ್ಲಿ ಯಾರೋ ಮಾತಾಡಿದ ರೀತಿ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಇರ್ತಕ್ಕಂತಹ ಪಾತ್ರೆಗಳನ್ನು ಯಾರೋ ಎತ್ತಣದ ರೀತಿ ಆಗ್ತಾ ಹೋಗುತ್ತೆ. ಅದಾಗದೆ ಎಲ್ಲದೂ ಕೂಡ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಇದೆಲ್ಲದಕ್ಕೂ ಕೂಡ ಮುಂದೆ ಹೋಗಿ ಆ ಮನೆಯಲ್ಲಿ ಇರ್ತಕ್ಕಂತಹ ಆ ಹೆಂಗಸಿನ ಕುತ್ತಿಗೆಯನ್ನು ಹಿಸುಕುವ ರೀತಿ ಆಗ್ತಾ ಹೋಗುತ್ತೆ. ಆದರೆ ಈ ರೀತಿಯಾದ ಒಂದು ಎರಡು ದಿನದ ನಂತರ ಈ ಮನೆಯಲ್ಲಿ ಏನಾಗುತ್ತೆ ಅಂದರೆ, ಈ ಮನೆಯಲ್ಲಿರ್ತಕ್ಕಂತಹ ಉಮೇಶ್ ಶೆಟ್ಟಿಯ ಮಗಳು ನಿಖಿತಾ ಅನ್ನುವಂತಹ ಒಂದು ಹುಡುಗಿ ಏನು ಮಾಡ್ತಾಳೆ ಅಂದರೆ, ತನ್ನ ಬುಕ್ಸ್ ಫೋಟೋವನ್ನು ತೆಗೆಯೋದಕ್ಕಂತ ಹೋಗಿರ್ತಾಳೆ. ಆ ಟೈಮ್ನಲ್ಲಿ ಆ ಮನೆಯೆಲ್ಲ ಇರ್ತಕ್ಕಂತಹ ಒಂದು ರೂಮ್ನಲ್ಲಿರ್ತಕ್ಕಂಥ ಗಾರ್ಡೇಜ್ ಸಂಧಿಯಲ್ಲಿ ಒಂದು ಫೋಟೋವನ್ನು ತೆಗಿತಾಳೆ. ಆ ಫೋಟೋದಲ್ಲಿ ಯಾವುದೋ ಒಂದು ಅಗೋಚರ ಶಕ್ತಿ ಇರುವ ರೀತಿ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಫೋಟೋವನ್ನು ಎಲ್ಲರಿಗೂ ಕೂಡ ಆ ಹುಡುಗಿ ಶೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆ ನಂತರದಲ್ಲೇ ಇದೆಲ್ಲದೂ ಕೂಡ ನಡೆದು ಹೋಗಿರೋದು. ಇನ್ನು ನಾವಿನ್ನು ಮೇಯ್ನ್ ಮ್ಯಾಟರ್ಗೆ ಬರೋದಾದರೆ, ನಾನು ಮೊದಲಿಗೆ ಹೇಳಿದೆ ಇಲ್ಲಿ ಎರಡು ರೀತಿ ಗುಂಪುಗಳಿವೆ. ಒಂದು ಗುಂಪು ದೆವ್ವ ಭೂತ ಇದೆ ಅಂದರೆ, ಇನ್ನೊಂದು ಗುಂಪು ದೆವ್ವ ಭೂತ ಇಲ್ಲ ಅನ್ನುತ್ತೆ. ನಾವು ದೆವ್ವ ಭೂತ ಇದೆ ಅನ್ನೋರನ್ನ ಯಾವುದೇ ರೀತಿ ತಪ್ಪು ಅನ್ನೋದಕ್ಕೆ ಆಗೋದಿಲ್ಲ. ಯಾಕಂದರೆ ಅವರು ತಮ್ಮ ಅನುಭವಕ್ಕೆ ಬಂದಿದ್ದನ್ನ ತಮ್ಮ ಆಲೋಚನೆಯನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಅದನ್ನು ನಾವು ತಪ್ಪು ಅನ್ನೋದಕ್ಕೆ ಆಗೋದಿಲ್ಲ. ಆದರೆ ನಾವು ಯಾವುದೇ ರೀತಿಯಾಗಿ ಕೂಡ ದೆವ್ವ ಭೂತ ಇದೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬಾರ್ದು. ಯಾಕಂದರೆ ನಾವು ಒಂದು ದೆವ್ವ ಭೂತ ಇದೆ ಅಂತ ಅಂದ್ಕೊಂಡು ಒಂದು ಪೆನ್ಸಿಲ್ ಬಿದ್ದರೂ ಕೂಡ ನಮಗೆ ಬಂಡೆ ಕಲ್ಲು ಬಿದ್ದ ರೀತಿ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ನಾವು ಇಲ್ಲಿ ಯಾವ ರೀತಿಯಾಗಿ ನೋಡ್ತಾ ಹೋಗ್ಬೇಕಂದ್ರೆ ಇದನ್ನ ವೈಜ್ಞಾನಿಕ ರೀತಿಯಲ್ಲೇ ನೋಡ್ತಾ ಹೋಗ್ಬೇಕು. ಯಾಕಂದ್ರೆ ಇವತ್ತು ಟೆಕ್ನಾಲಜಿ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂದರೆ ಅದನ್ನು ನಾವು ಯೋಚನೆ ಮಾಡೋದಕ್ಕೂ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ನಾವು ಇವತ್ತು ಟೆಕ್ನಾಲಜಿಯಲ್ಲಿ ಮುಂದುವರ್ತಿದ್ದೀವಿ. ಇಂತಹ ಟೈಮ್ನಲ್ಲಿ ನಾವು ದೆವ್ವ ಭೂತ ಇದೆ ಅಂತ ಹೇಳ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರೆ ಇದು ತಪ್ಪಾಗ್ತಾ ಹೋಗುತ್ತೆ. ಆದರೆ ಇವತ್ತು ಈ ಉಮೇಶ್ ಶೆಟ್ಟಿಯ ಅಕ್ಕಪಕ್ಕದ ಮನೆಯವರು ಏನು ಹೇಳ್ತಾರೆ ಅಂದರೆ,
ಇವರಿಗೆ ಕೂಡ ಹೇಳುವಾಗ ನಾನು ಹೇಳಿದ್ದೆ ಅಂತ, ಕಲ್ಲುಟಿ ಇದ್ರೆ ಕಲ್ಲುಟಿಯಾಗಿ ಬೆಂಕಿ ಹತ್ತಿಸುವಾಗ ಅದು ಕಲ್ಲುಟಿ ಅಂತ ಬರ್ತದೆ, ಹಾಗೆ ಮಂತ್ರದೇವತೆ ಬರ್ತದೆ ಅಂತದ್ದು ಇದ್ದರೆ ಅದನ್ನು ನಂಬುವ, ಅದಕ್ಕೆ ಬೇಕ ಬೇಕಾದ ಮಾರ್ಗ ಉಂಟಲ್ಲ, ಅದು ಯಾವುದು ಕೂಡ ಇಲ್ಲ ಇವರದು. ಇವರದು ಅದಕ್ಕೆ ಈ ಜನ ಸೇರಿಕೊಂಡು ಈ ಆ ಕಡೆ ಈ ಕಡೆ ಮನೆಯವರು ಮಲಗಬೇಕಲ್ಲ, ಮಕ್ಕಳಿದ್ದಾರೆ ಅಂತ ಜನ ಸೇರಿಕೊಂಡು ಇಲ್ಲಿ ನಿನ್ನೆ ಕೂಡ ಒಂದು ಸಾವಿರ ಜನ ಆಗಿದೆ. ಆ ಥರದ ಇಲ್ಲಿರುವಾಗ ಉಂಟಲ್ಲ, ಈಗ ಪಬ್ಲಿಕ್ ಕೂಡ ಉಪದ್ರ ಆಗಿದೆ. ಅಂಥದ್ದಿರುವಾಗ ಇದು ನನಗೆ ಏನಂತ ಹೇಳಲಿಕ್ಕೆ ಆಗುದಿಲ್ಲ. ನಮ್ಮ ಇಲ್ಲಿ ದೈವ ಇರುವುದು ಕೊಡಮಂತಾಯ, ಆ ದೈವದ ಎದುರಿಗೆ ಯಾವುದು ಕೂಡ ಇಲ್ಲ ಇಲ್ಲಿ. ಅಷ್ಟು ದೊಡ್ಡ ಬೆಂಕಿ ಕಾಣುವುದು ಆದಷ್ಟು ಯಾವುದು ಇಲ್ಲ.
ಈಗ ಮ- ಮನೆಯವರು ಹೇಳ್ತಾ ಇದ್ದಾರೆ ಇಲ್ಲಿ ಕಾಣಿಸ್ತದೆ, ಪಾತ್ರೆ ಎಸೆತದೆ ಮತ್ತೆ ಕುತ್ತಿಗೆ ಹಿಡಿತದೆ.
ಇದು ಎಸಿತದಂತೆ ಹೇಳ್ತಾರೆ. ನಿನ್ನೆ ನಾವು ಬಂದಿದ್ದೆವು, ನಮ್ಮ ಎದುರಿಗೆ ಬಂದು ಒಮ್ಮೆ ಉರಿದಿದೆ, ಅದು ಆದ ನಂತರ ಯಾವುದಿಲ್ಲ,
ಹ್ಮ್ ಹ್ಮ್ ಉರ್ದಿರೋದು ಹೇಗೆ? ತನ್ನಷ್ಟಕ್ಕೆ ಉರ್ದಿರೋದಾ ಹೇಗೆ?
ತನ್ನಷ್ಟಕ್ಕೆ ಅಂತ ಹೇಳ್ತಾರೆ, ಅದು ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ನಿಮಗೇನೋ ಸಂಶಯ ಇದೆ?
ಆ ಸಂಶಯ ಅಲ್ಲ, ಎಂತಂತ ಹೇಳಲಿಕ್ಕೆ ಆಗಲ್ಲ.
ಹ್ಮ್.
ಅಲ್ಲಿ ಬೆಂಕಿ ಕೂಡ ವಿಡಿಯೋದಲ್ಲಿ ಬೆಂಕಿ ಪಟ್ಟಣ ಕೂಡ ಉಂಟು. ಅಂಥದ್ದಿರುವಾಗ ಎಂತ ಎಂತ ಹೇಳುದು ಅಂತ ನಾವು.
ಇನ್ನು ಇದರ ಬಗ್ಗೆ ಹುಲಿಕಲ್ ನಟರಾಜ್ ಅವರು ಏನು ಹೇಳ್ತಾರೆ ಅಂದರೆ, ಇದೆಲ್ಲದೂ ಕೂಡ ಮನುಷ್ಯರ ಚೇಷ್ಟೆ ಇರ್ಬೋದು, ಆದರೆ ಇದು ಭೂತ ಪ್ರೇತದ ಚೇಷ್ಟೆ ಅಲ್ಲ. ಯಾಕಂದರೆ ಅವರು ಇಂತಹ ಎಷ್ಟೋ ಭೂತ ಇದೆ ಅನ್ನುವಂತಹ ವಿಚಾರಗಳಲ್ಲಿ ಹೋಗಿ ಅದರ ಬಗ್ಗೆ ಪೂರ್ತಿ ತಿಳ್ಕೊಂಡು ಬಂದಿದ್ದಾರೆ. ಅದರ ಬಗ್ಗೆ ಅವರು ಚರ್ಚೆ ಮಾಡ್ತಾನೆ ಇರ್ತಾರೆ. ಇನ್ನು ಇದರ ಬಗ್ಗೆ ಹುಲಿಕಲ್ ನಟರಾಜ್ ಅವರು ಇದರ ಬಗ್ಗೆ ಪೂರ್ತಿಯನ್ನು ನಾನು ಶನಿವಾರ ಹೋಗಿ ಎಲ್ಲದನ್ನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ನಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
Time for me to act like a psychopathic lunatic. Some people don't believe that I can get ignorant. Time for me to act like a psychopathic lunatic. Some.